ಈ ಕಾರ್ಯಕ್ರಮ 2023ನೇ ಮದ್ಯವಿರಾಮ ಶಿಬಿರ ಇಲ್ಲಿ ನೆಲಮಂಗಲದಲ್ಲಿ ಆಯೋಜಿಸಿದ್ದೇವೆ. ಈಗಾಗಲೇ 52 ಜನ ಶಿಬಿರಾರ್ಥಿಗಳಿದ್ದು, ಅವರನ್ನು 8 ದಿವಸಗಳಲ್ಲಿ ಮನಪರಿವರ್ತನೆ ಮಾಡಿ ಮದ್ಯ ಬಿಡಿಸ್ತಕ್ಕಂಥ ಕಾರ್ಯಕ್ರಮ ಇದು. ಇದು ಕಾವಂದರ ಕನಸಿನ ಕಾರ್ಯಕ್ರಮ. ಈಗಾಗಲೇ ನಾವು 2023 ಶಿಬಿರಗಳನ್ನು ನಡೆಸಿ ಸುಮಾರು 1,30,000ಕ್ಕೂ ಹೆಚ್ಚು ಜನಗಳನ್ನು ಮದ್ಯಮುಕ್ತರನ್ನಾಗಿ ಮಾಡಿದ್ದೇವೆ. ಈ ಶಿಬಿರದಲ್ಲಿ ಯಾವುದೇ ಔಷಧಿ ಉಪಕರಣಗಳನ್ನು ಕೊಡದೇ ಅವರನ್ನು ಒಂದು ಸಮಾಜ ಅಂದ್ರೆ ಏನು, ಒಂದು ಕುಟುಂಬ ಅಂದ್ರೆ ಏನು, ಒಂದು ಹೆಂಡತಿ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಆ ಸಮಾಜದ ಬಗ್ಗೆ ಯಾವ ರೀತಿ ಇರಬೇಕು, ನೀವು ಇಲ್ಲಿವರೆಗೂ ಏನೆಲ್ಲ ಕಳ್ಕೊಂಡ್ರಿ, ಮನುಷ್ಯನ ಜನ್ಮ ಬಹಳ ಅಪರೂಪವಾದದ್ದು, ಅದನ್ನು ಹಾನಿ ಮಾಡ್ಕೊಳ್ಬೇಡಿ, ಒಂದು ಕುಟುಂಬನ ಕಟ್ಟ ಕೆಲಸ ಮಾಡಿ ಅಂತ ಹೇಳಿ ಸುಮಾರು 7 ದಿನಗಳ ಕಾಲ ನಮ್ಮ ಧರ್ಮಸ್ಥಳದಿಂದ ಒಂದು ತಂಡ ಬರುತ್ತೆ, ಶಿಬಿರಾರ್ಥಿ ಬರ್ತಾರೆ, ಒಬ್ರು ಶುಶ್ರೂಷಕಿ ಬರ್ತಾರೆ, ಒಂದು ಅಡಿಗೆ ಭಟ್ರ ತಂಡ ಬರುತ್ತೆ. ಸುಮಾರು ಧರ್ಮಸ್ಥಳದಿಂದ ಇದಕ್ಕೆ 50,000ಗಳನ್ನ ಕೊಡುಗೆಯಾಗಿ ಕೊಡ್ತಾರೆ. ಸುಮಾರು ಇದರ ಖರ್ಚು 3 ಲಕ್ಷ ರೂಪಾಯಿ. ಸಮುದಾಯದಿಂದ ಒಂದು ಮಾತ್ರೆ ಇರ್ಬೋದು, ತರಕಾರಿ ಇರ್ಬೋದು, ರೇಷನ್ ಇರ್ಬೋದು, ದಾನಿಗಳ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ತೇವೆ. ರಾಜ್ಯಾದ್ಯಂತ ಇದು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಏನಿವತ್ತು ಶಿಬಿರದಲ್ಲಿ 2023 ಜನರಲ್ಲಿ ಶಿಬಿರವನ್ನು ಮಾಡ್ತಾ ಇದ್ದೇವೆ. 23ರಿಂದ ನಮಗೆ ಸುಮಾರು 60ರಿಂದ 70% ನಮಗೆ ರಿಸಲ್ಟ್ ಸಿಗ್ತಾ ಇದೆ. ನಮ್ಮ ಇವತ್ತು 1,30,000 ಇಂಟು 5 ಅಂತಲೇ ಹೇಳ್ಬೋದು. ಒಬ್ಬ ಮದ್ಯವ್ಯಸನಿ ಮುಕ್ತನಾದ್ರೆ ಅವರ ಕುಟುಂಬ, ತಾಯಿ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು, ಅಣ್ಣ, ತಂಗಿ ಬಹಳ ನೆಮ್ಮದಿಯಿಂದ ಇರ್ತಾರೆ. ಇವತ್ತು ಆಗ್ತಕ್ಕಂಥ ಅಪಘಾತಗಳು, ಅನಾಹುತಗಳನ್ನ ತಪ್ಪಿಸ್ಬೋದು. ಹಂಗಾಗಿ ಅವರನ್ನ ಮನಪರಿವರ್ತನೆ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ವ್ಯಕ್ತಿಯಾಗಿ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಆ ಕಡೆಯ ದಿನ ನಾವು ಸಮಾರೋಪ ಅಂತ ಕಾರ್ಯಕ್ರಮ ಮಾಡ್ತೇವೆ. ಅವತ್ತು ಗಣ್ಯ ವ್ಯಕ್ತಿಗಳನ್ನ, ಈ ಭಾಗದ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಆ ಸಮಾರೋಪದಲ್ಲಿ ಒಂದು ಮರು ಮದುವೆ ಅಂತಾನೆ ಮಾಡ್ತೇವೆ. ಸುಮಾರು 750ರಿಂದ 1,000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ನಮಗೆ ಮೊದಲು ಬಂದಾಗ ತುಂಬಾ ಜಗಳ ಮಾಡ್ತಾರೆ, ನನ್ನ ಯಾರು ಕರ್ಕೊಂಬಂದಿದ್ದು, ಬಿಡಲ್ಲ ನಿಮ್ಮನ್ನ ನೋಡ್ಕೊಂತೀನಿ ಅಂತಿರ್ತಾರೆ. ಆದ್ರೆ 4 ದಿವಸ ಆದ್ಮೇಲೆ ನಾವು ಡೋರ್ ಓಪನ್ ಮಾಡ್ಬಿಡ್ತೇವೆ. ಅವರು ಯಾವುದೇ ಕಾರಣಕ್ಕೂ ಇಲ್ಲಿಂದ ಆಚೆ ಹೋಗುವಂತ ಕೆಲಸ ಮಾಡಲ್ಲ. ಕೊನೆ ದಿನ ಅವರು ತನ್ನ ದುಃಖವನ್ನ ವ್ಯಕ್ತಪಡಿಸಿ ಇನ್ನೂ 7 ದಿನ ಕ್ಯಾಂಪ್ ಇದ್ದರೆ ಚೆನ್ನಾಗಿರ್ತಾ ಇತ್ತು ಅಂತೇಳಿ ಹೇಳ್ಬಿಟ್ಟು ಹೋಗುವಂಥ ಸಂದರ್ಭಗಳು ಇದಾವೆ. ಈಗ ಆಲ್ರೆಡಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಿರೋದಕ್ಕೆ ಇಲ್ಲಾಗಲೇ ಸುಮಾರು 6ರಿಂದ 7 ಜನ ನಮ್ಮ ಮದ್ಯವ್ಯಸನವನ್ನು ಬಿಟ್ಟು ನಮ್ಮ ಕುಟುಂಬ, ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ವಿ, ನಮಗೆ ಇಂಥ ಕಾರ್ಯಕ್ರಮದಲ್ಲಿ ನಮ್ಮನ್ನು ಬಿಡಿಸಿದ್ರು, ನಾವ್ಯಾಕೆ ಸೇವೆ ಮಾಡಬಾರ್ದು ಇವುದು ಅಂತೇಳಿ 6 ದಿನಗಳಿಂದ ಬಂದು ಇಲ್ಲಿ ನವಜೀವನ ಸದಸ್ಯರು ಸೇವೆ ಮಾಡ್ತಾ ಇದ್ದಾರೆ. ಇವರಿಗೆ ನವಜೀವನ ಸಮಿತಿ ಸದಸ್ಯರು ಅಂತ ಕರಿತೇವೆ. ಇಲ್ಲಿಂದ ಹೋದ ನಂತರ ನಮ್ಮ ಏನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸೇವಾಪ್ರತಿಗಳು, ಮೇಲ್ವಿಚಾರಕರು, ಯೋಜನಾಧಿಕಾರಿಗಳು ಏನಿರ್ತಾರೆ, ಇವ್ರನ್ನ ಫಾಲೋ ಅಪ್ ಮಾಡೋದು ಕೂಡ ಕೆಲಸ ಮಾಡ್ತೇವೆ ನಾವು. ವಾರಕ್ಕೊಮ್ಮೆ, 15 ದಿವಸಕ್ಕೊಮ್ಮೆ ಇವರನ್ನ ಒಂದು ಕಡೆ ಸೇರಿಸಿ ಭಜನೆಯನ್ನ ಮಾಡಿಸ್ತೇವೆ. ಪ್ರತಿ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳಗಳಲ್ಲಿ ತೊಡಗಿಸ್ಕೊಂತಾರೆ. ಇವರು ಸಹ ನಮ್ಮ ಸಂಘದ ಸದಸ್ಯತ್ವವನ್ನು ಪಡೆದು ಸಂಘಗಳನ್ನ ಮಾಡ್ಕೊಬೋದು. ನಾವು ಇವರಿಗೆ ಸಹೋದ್ಯೋಗಕ್ಕೆ ಮತ್ತೆ ಹೈನುಗಾರಿಕೆ ಇರ್ಬೋದು, ಸಹೋದ್ಯೋಗ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳಿಗೆ ತರಬೇತಿ ಕೊಟ್ಟು ನಮ್ಮ ಸಂಸ್ಥೆಯಿಂದ ಯಾವುದೇ ಗ್ಯಾರಂಟಿ ಇಲ್ಲದೆ ಹಣ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಪ್ಯೂರ್ಲಿ ಚಾರಿಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು 1,50,000 ಕೋಟಿಗೂ ಹೆಚ್ಚು ವಹಿವಾಟು ರಾಜ್ಯದಂತ ನಡೀತಾ ಇದೆ. 52 ಲಕ್ಷ ಜನ ಮಹಿಳೆಯರು ಈ ಸಂಘದಲ್ಲಿ ಸಕ್ರಿಯರಾಗಿದ್ದಾರೆ. ನಾವು ಘಂಟಾಘೋಷವಾಗಿ ಹೇಳ್ತೇವೆ, ಇದನ್ನ 1,50,000 ಕೋಟಿಯನ್ನ ಬ್ಯಾಂಕ್ ಗ್ಯಾರಂಟಿ ಕೊಟ್ಟು ನಾವಿದ್ದೇವೆ, ನಮ್ಮ ಮಹಿಳೆಯರು ಹಣವನ್ನು ವಾಪಸ್ ಹಿಂದಿರುಗಿಸ್ತಾರೆ, ಕುಟುಂಬವನ್ನು ಕಟ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತೇಳಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಸೆಕ್ಯೂರಿಟಿ ಹಾಕಿ ಇವತ್ತು ಬ್ಯಾಂಕ್ ಗ್ಯಾರಂಟಿ ಕೊಟ್ಟು ಯಾವುದೇ ಗ್ಯಾರಂಟಿ ಇಲ್ಲದೆ ಹಣವನ್ನ ಅವ್ರ ಸಂಸ್ಥೆ ಕೊಟ್ಟಿದ್ದೇವೆ. ಅಕಸ್ಮಾತ್ ಅವ್ರು ಕೊಡ್ತಕ್ಕಂಥ ಹಣ ನಾವು ಸಾಲದ ರೂಪದಲ್ಲಿ ಕೊಟ್ಟು ಬಂದಿರತಕ್ಕಂಥ ಆದಾಯವನ್ನ ಕೂಡ ಚಾರಿಟಿ ಆಗಿರೋದ್ರಿಂದ, ನಮ್ದು ಚಾರಿಟಿ ಸಂಸ್ಥೆ ಆಗಿರೋದ್ರಿಂದ ಲಾಭಾಂಶ ಅಂತ ಹೇಳಿ ಮತ್ತೆ ಅದೇ ಸಂಘಗಳಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಧರ್ಮಸ್ಥಳ ಯಾವುದೇ ಫೈನಾನ್ಸ್ ವ್ಯವಹಾರ ಆಗಲಿ ಇನ್ನೊಂದು ವ್ಯವಹಾರ ಮಾಡ್ತಾ ಇಲ್ಲ. ಇಂಥ ಅದ್ಭುತ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಯೋಜನೆ ಮಾಡ್ಕೊಂಡ್ ಬರ್ತಾ ಇದೆ. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಯಾವುದೇ ದೇವಸ್ಥಾನಗಳನ್ನ, ಮಂದಿರಗಳನ್ನ ಕಟ್ಟಿದ್ರೆ ಒಂದು ವಾರದೊಳಗಡೆ 50,000ರಿಂದ 30 ಲಕ್ಷಗಳ ಅನುದಾನ ಕೊಡ್ತಕ್ಕಂಥ ಇರ್ಬೋದು. ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಇಡೀ ರಾಜ್ಯದಲ್ಲಿ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಇರ್ಬೋದು. ಜ್ಞಾನ ವಿಕಾಸ ಯೋಜನೆಯಲ್ಲಿ 750 ಶಿಕ್ಷಕರನ್ನ ಕೊಡ್ತಕ್ಕಂಥ ಇರ್ಬೋದು. ನಮ್ಮ ಸಂಘದ ಸದಸ್ಯರ ಮಕ್ಕಳು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದ್ರೆ ಜ್ಞಾನ ವಿಕಾಸದಡಿ 48,000 ರೂಪಾಯಿಗಳನ್ನ ಉಚಿತವಾಗಿ ವಿದ್ಯಾಭ್ಯಾಸಕ್ಕೆ ಅನುದಾನ ಕೊಡ್ತಕ್ಕಂಥ ಇರ್ಬೋದು. ಸಾಮೂಹಿಕ ಸತ್ಯನಾರಾಯಣ ಪೂಜೆ ಇರ್ಬೋದು, ಸಾಮೂಹಿಕ ವರಲಕ್ಷ್ಮಿ ಪೂಜೆ ಇರ್ಬೋದು. ಇಂಥ ಹಲವಾರು ಕಾರ್ಯಕ್ರಮ ಧರ್ಮಸ್ಥಳ ಯೋಜನೆ ಇವತ್ತು ಮಾಡ್ಕೊಂಡು ಬರ್ತಾ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಬಹಳ ಅತಿ ಪ್ರೀತಿಯಾದ ಕಾರ್ಯಕ್ರಮ, ಡಾಕ್ಟರ್ ವೀರೇಂದ್ರ ಕಾರ್ಯಕ್ರಮ ಮದ್ಯವರ್ಜನ ಶಿಬಿರ. ಧರ್ಮಸ್ಥಳದಲ್ಲಿ ಕೂಡ ಲಾಲಾ ಅಂತೇಳಿ 6 ಕೋಟಿಗಳ ವೆಚ್ಚದಲ್ಲಿ VIP camp ಅಂತೇಳಿ 4,000 ರೂಪಾಯಿಗಳನ್ನ ಕಡೆದು ಸುಮಾರು ಅಧಿಕಾರಿಗಳು ಒಂದು ಒಳ್ಳೆ ಹಂತದಲ್ಲಿರೋರು ಸಹ ಇವತ್ತು ಮದ್ಯವ್ಯಸನ ತುತ್ತಾಗ್ತಾರನ್ನ ಕರೆದು ಒಂದು ಶಿಬಿರವನ್ನ ನಡೆಸಿ ಮುಕ್ತರಾಗಿ ಮಾಡ್ತಕ್ಕಂಥ ಕೆಲಸವನ್ನ ಸಂಸ್ಥೆ ಮಾಡ್ತಾ ಇದೆ. ವಿಶೇಷ ಅಂದ್ರೆ ಪ್ರತಿ ಮದ್ಯವರ್ಜನ ಶಿಬಿರಕ್ಕೂ ಹೆಗಡೆಯವರು 4ನೇ ದಿವಸ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ಒಂದು ಕುಟುಂಬ ಕಟ್ಟತಕ್ಕಂಥ ಕೆಲಸವನ್ನ ಧರ್ಮಸ್ಥಳ ಯೋಜನೆ ಮತ್ತು ಧರ್ಮಸ್ಥಳ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ನನಗೂ ಮಾತಾಡೋಕೆ ಅವಕಾಶ ಮಾಡಿಕೊಡೋದಕ್ಕೆ ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.